ವಿಶೇಷವಾಗಿ ರಾಜೇಶ್ವರ ಗ್ರಾಮ ಪಂಚಾಯತನ್ನು ಪಟ್ಟಣ ಪಂಚಾಯತ್ ಆಗಿ ಮೇಲ್ದರ್ಜೆಗೆ ಏರಿಸ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷ ಸುಮಾರು ದಿವಸದಿಂದ, ನಾನು ಆ ಭಾಗದ ಶಾಸಕನಾಗಿದ್ದ ಪ್ರಾರಂಭದಿಂದ ಸ್ವಲ್ಪ ಜನಸಂಖ್ಯೆ ಕಡಿಮೆ ಇತ್ತು. ಆಮೇಲೆ ರಾಜೇಶ್ವರ ಗ್ರಾಮ ಪಂಚಾಯತನ್ನು ಪಟ್ಟಣ ಪಂಚಾಯತ್ ಮಾಡಬೇಕು ಅಂತ ರಾಜೇಶ್ವರ ಗ್ರಾಮಸ್ಥರ ಬಹಳ ದಿನ ಬೇಡಿಕೆ ಇತ್ತು. ನಮ್ಮ ಸರ್ಕಾರ ಬಂದ ಮೇಲೆ ಸತತವಾಗಿ ಎಲ್ಲ ನಮ್ಮ ರಾಜೇಶ್ವರ ಗ್ರಾಮಸ್ಥರು ಮತ್ತು ಗ್ರಾಮ ಪಂಚಾಯತಿನ ಗೌರವಾನ್ವಿತ ಅಧ್ಯಕ್ಷರು, ಸದಸ್ಯರು ಕೂಡ ಎರಡು ಬಾರಿ, ಮೂರು ಬಾರಿ ಬೆಂಗಳೂರಿಗೆ ಡೆಲಿಗೇಷನ್ ಬಂದು ಶಾಸಕರ ಭವನಕ್ಕೆ ಮಾನ್ಯ ಸಚಿವರಾದಂತಹ ರಹೀಂ ಖಾನ್ ಅವರಿಗೆ ಕರೆಸಿ ಈ ಬರ್ತಕ್ಕಂಥ ದಿನದಲ್ಲಿ ಪಟ್ಟಣ ಪಂಚಾಯತ್ ಆಗಲೇಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡಿದಾಗ ಮಾನ್ಯ ಸಚಿವರು ಬಹಳ ಸಂತೋಷದಿಂದ ಹುಮ್ನಾಬಾದ್ ಪುರಸಭೆ ಮೇಲ್ದರ್ಜೆಗೆ ಇರ್ತಕ್ಕಂಥದ್ದು ಮತ್ತು ರಾಜೇಶ್ವರ ಗ್ರಾಮ ಪಂಚಾಯತ್ ಅನ್ನು ಪಟ್ಟಣ ಪಂಚಾಯತ್ ಮಾಡತಕ್ಕಂಥ ಕೆಲಸ ನಾನು ಮಾಡ್ತೀನಿ ಅಂತ ಅವ್ರು ಹೇಳಿದ್ರು. ನಾನು ಮೊನ್ನೆನೇ ನನಗ ಪೌರಾಡಳಿತ ಸಚಿವರು ಫೋನ್ ಮಾಡಿದ್ರು. ಕೆಲವೇ ದಿನದಲ್ಲಿ ನಾಳೆ ಅಥವಾ ನಾಡಿದ್ದು ಗುರುವಾರ ಕ್ಯಾಬಿನೆಟ್ ಇದೆ, ಆ ಕ್ಯಾಬಿನೆಟ್ದಲ್ಲಿ ನಿಮ್ಮ ಗ್ರಾಮ ಪಂಚಾಯತ್ ಬರ್ತಾ ಇದೆ, ಅದು ಪಟ್ಟಣ ಪಂಚಾಯತ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ ಅಂತ ಮಾನ್ಯ ರಹೀಂ ಖಾನ್ ಅವರು ನನಗೆ ಫೋನ್ ಮಾಡಿದ್ರು ಬುಧವಾರ. ನಾನು ಬುಧವಾರ ದಿನನೇ ಶ್ರೀ ವೀರಣ್ಣ ಪಾಟೀಲ್ ಅವರಿಗೆ ಹೇಳಿದೆ, ನಾನು ನಾಳೆ ನಿಮ್ಮ ರಾಜೇಶ್ವರ್ ಗ್ರಾಮ ಪಂಚಾಯತ್ ಪಟ್ಟಣ ಪಂಚಾಯತ್ ಆಗ್ತಾ ಇದೆ. ಕೆಲವರು ಹೇಳ್ತಾ ಇದ್ದಾರ, ನಾವು ಬಂದ್ಮ್ಯಾಗಾಯ್ತು ಸತತ ಪ್ರಯತ್ನ ಎಲ್ಲರೂ ಕೂಡ ಅವ್ರು ಬಂದ್ಮ್ಯಾಗೆ ಆಗ್ತಾ ಇದೆ, ಹೊಸದು ಯಾವುದು ಇಲ್ಲ. ಯಾಕಂದ್ರೆ ಪಾಪ ಹುಮ್ನಾಬಾದಲ್ಲಿ ಈ ಒಂದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಯೋಜನೆಯಲ್ಲಿ ಒಂದು ನೂರ ಎಂಬತ್ತೆಂಟು ಕೋಟಿ ರೂಪಾಯಿ ಒಂದು ಕಾಮಗಾರಿ ನಡೀತಾ ಇದೆ. ಅದನ್ನು ಕೂಡ ನಾನು ಬಂದ್ಮ್ಯಾಗೆ ಮಾಡದ, ನಾನೇ ತಂದ ಅಂತ ಸನ್ಮಾನ್ಯ ಶಾಸಕರು ಹೇಳ್ತಾ ಇದ್ದಾರೆ. ಇದು ಸತ್ಯಕ್ಕೆ ದೂರ. ನಿಮ್ಗೆಲ್ಲ ಹೇಳಕ್ ನಾನು ಇಚ್ಛೆ ಪಡ್ತೀನಿ ಮಾಧ್ಯಮದ ಮೂಲಕ, ಎರಡ್ ಸಾವಿರ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲೇ ನಾವು ಕರ್ನಾಟಕ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ನಾವು ಪ್ರಪೋಸಲ್ ಕೊಟ್ಟಿದ್ದು ಕೂಡ ಇದೆ, ಅದು ಸ್ಯಾಂಕ್ಷನ್ ಅಲ್ಲಿ ಕೂಡ ಇದೆ. ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಇದು ಕೇಂದ್ರ ಸರ್ಕಾರಕ್ಕೆ ಬಂದಿದೆ, ಕೇಂದ್ರ ಸರ್ಕಾರದಿಂದ ಅಂತಿಮ ಘಟ್ಟ ಸ್ಯಾಂಕ್ಷನ್ ಆಗಿದೆ ಅಂತ ಕೂಡ ಅದರಲ್ಲೇ ಇದೆ. ಅದು ಕೂಡ ನಾನು ಮಾಧ್ಯಮ ಸ್ನೇಹಿತರಿಗೆ ಕೊಟ್ಟಿದ್ದೀನಿ. ಇವತ್ತು ಹುಮ್ನಾಬಾದ್ ಪುರಸಭೆ ಮೇಲ್ದರ್ಜೆಗೇರಿಸ್ತಕ್ಕಂಥ ಕೆಲಸದಲ್ಲಿ ಕೂಡ ನಾನ್ ಬಂದಾಗೆ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ರು ಪಾಪ ಶಾಸಕರು. ಒಂದು ಕಡೆ ಶಾಸಕರು ಏನ್ ಹೇಳ್ತಾರ ಅಂದ್ರೆ, ಈ ಸರ್ಕಾರ ಬಂದ್ಮ್ಯಾಗ ಯಾವುದು ಫಂಡೇ ಇಲ್ಲ, ಯಾವುದೋ ಡೆವಲಪ್ಮೆಂಟೇ ಮಾಡಕ್ ಆಗ್ತಾ ಇಲ್ಲ ಅಂತ ಒಂದ್ ಕಡೆ ಹೇಳ್ತಾರೆ. ಇನ್ನೊಂದ್ ಕಡೆ ಏನ್ ಹೇಳ್ತಾರ ಅಂದ್ರೆ, ನಾನ್ ಬಂದ್ಮ್ಯಾಗ ನೂರಾರು ಕೋಟಿ ರೂಪಾಯಿ ತಂದು ಯಾ ಇವ್ರು ವಿಶೇಷವಾದಂತ ಅನುದಾನ ಎಲ್ಲಿ ತಂದಿದಾರ ಅಂಬುದು ಅವ್ರು ಬಹಿರಂಗ ಪಡಿಸ್ಲಿ.
ಕಲ್ಯಾಣ ಕರ್ನಾಟಕದಲ್ಲಿ ಬರ್ತಕ್ಕಂಥ ಏನಿದೆ ಅರವತ್ತು ಕೋಟಿಯಿಂದ ಎಪ್ಪತ್ತು ಕೋಟಿ ರೂಪಾಯಿ ಅದೇ ಅನುದಾನ. ಅದಕ್ಕೆ ಬಿಟ್ಟು ಬೇರೆ ಬೇರೆ ಯೋಜನೆಯಲ್ಲಿ ಯಾವ್ದ್ಯಾವ ದುಡ್ಡು ಬಂತು, ಏನಾಯ್ತು, ಅದೆಲ್ಲನೂ ಕೂಡ ಮಾನ್ಯ ಶಾಸಕರು ಜನರ ಮುಂದೆ ಬಿಚ್ಚಿಡ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಇವತ್ತೇನು ಅಭಿವೃದ್ಧಿ ವಿಷಯದಲ್ಲಿ ನಾವು ಯಾವುದೇ ರೀತಿ ತಾರತಮ್ಯ ಮಾಡ್ತಕ್ಕಂಥದ್ದಲ್ಲ. ನಮ್ಮೆಲ್ಲರ ಆಸೆ ಒಂದೇ ಇದೆ, ಹುಮ್ನಾಬಾದ್ ಕ್ಷೇತ್ರ ಅಭಿವೃದ್ಧಿ ಆಗ. ಆ ಅಭಿವೃದ್ಧಿ ದೃಷ್ಟಿಯಿಂದ ಇವತ್ತ ರಹೀಂ ಖಾನ್ರವರು, ಇವತ್ತು ರಾಜೇಶ್ವರ ಜನ ಎಲ್ಲ ಪಾಪ ನಮ್ಮ ಮನೆ ಒಳ ನಾನು ಹೇಳಿದೆ ಅವರಿಗೆ, ಬರ್ತಕ್ಕಂಥ ದಿನದಲ್ಲಿ ನಿಮ್ಮ ಗ್ರಾಮ ಪಂಚಾಯತ್ ಮತ್ತು ಪಟ್ಟಣ ಪಂಚಾಯತ್ ಆಗೋವರೆಗೆ ನಿಮ್ಗೆ ನಾನು ಮಾಡೇ ತೋರಿಸ್ತೀನಿ ಅಂತ ನಾನು ಮೊನ್ನೆ ಹೋದಾಗ ಇವರಿಗೆಲ್ಲ ನಾನು ಭರವಸೆ ಕೊಟ್ಟಿದ್ದೇನೆ ಗ್ರಾಮಸ್ಥರಿಗೆ. ಅದೇ ರೀತಿಯಾಗಿ ಇವತ್ತ ಆ ಕೆಲಸ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು, ಇವತ್ತೇನು ಡಿ ಕೆ ಶಿವಕುಮಾರ್ಜಿಯವರು, ಉಸ್ತುವಾರಿ ಸಚಿವರಂತ ಈಶ್ವರ್ ಖಂಡ್ರೆ ಅವರು, ರಹೀಂ ಖಾನ್ ರವರು, ಅವರೆಲ್ಲರಿಗೂ ಕೂಡ ನನ್ನ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಕ್ಷೇತ್ರದ ಮ್ಯಾಗೆ ಇಷ್ಟೇ ಪ್ರೀತಿ ವಿಶ್ವಾಸ ಇರಲಿ. ಇನ್ನೂ ಮುಂದೆ ಬರ್ತಕ್ಕಂಥ ದಿನದಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ನಾವು ತಗೋಣ. ತಾವೆಲ್ಲ ರಾಜೇಶ್ವರ ಗ್ರಾಮ ಪಂಚಾಯತ್ ಗೌರವಾನ್ವಿತ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ತಾವೆಲ್ಲ ಜನ ಇದ್ರೆ ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ತಮಗೆಲ್ಲ ಗುರುತಿದೆ ಇದು ಎಲ್ಲಿಂದ ಬಂತು, ಎಲ್ಲಿಗೆ ಬೆಳೀತು, ಎಲ್ಲಿ ಆಯ್ತು ಅಂಬ.
ಇಡೀ ರಾಜೇಶ್ವರ ಜನತೆ ಕುನಾದ್ರಿ ಗುಡ್ರಿ ಅದು ಏನೈತಿ ಈಗ ಯಾರು ಹೇಳ್ಬೋದು ಈಗ ಯಾರು
ಸುಮ್ಮನೆ ಹೇಳ್ತಕ್ಕಂಥದ್ದು ಅವ್ರು ಯಾವಾದಕ್ಕೂ ಕೂಡ ಪಾಪ ಅವ್ರು ಹೇಳ್ತಕ್ಕಂಥದ್ದು ಕಲ್ತಿದಾರ. ಯಾಕಂದ್ರೆ ನೀವು ನೋಡಿರ್ಬೇಕು ಎಲ್ಲ.
ಅವ್ರಿಗೆ ಕೆಲಸ ಏನ್ ಬಿಲ್ ಗೊತ್ತು ಹೇಳೋದೇ ಕೆಲಸನೇ ಏನ್ ಬಿಲ್
ಅವ್ರು ಏನ್ ಹೇಳ್ತಾ ಇದಾರ, ಈಗ ಏನ್ ಆಗ್ಯದ ಎರಡೂವರೆ ವರ್ಷದಿಗೆ ಆಗ್ಯದಂತ.
ಚಂದಾಗಿ ನಾ
ಈಗ ಈಗ ಏನ್ ಹುಮನಾಬಾದ್ ಕ್ಷೇತ್ರ ಅಭಿವೃದ್ಧಿ ಆಗ್ಯದ ನೀವು ಕೇಳ್ಕೊರಿಲ್ಲೋ, ಎರಡೂವರೆ ವರ್ಷದಾಗೆ ಆಗಿದೆ ಅಂತ ಹೇಳ್ತಾ ಇದಾರೆ. ಮತ್ತೆ ಎರಡೂವರೆ ವರ್ಷ ಹಿಂದ್ಗಡೆ ಹುಮನಾಬಾದ್ದಾಗ ಬಸ್ ಸ್ಟ್ಯಾಂಡ್ ಇತ್ತೋ ಇಲ್ಲೋ, ಹುಮನಾಬಾದ್ದಾಗ ಆಸ್ಪತ್ರೆ ಇತ್ತೋ ಇಲ್ಲೋ, ಹುಮನಾಬಾದ್ದಾಗ ಪೊಲೀಸ್ ಸ್ಟೇಷನ್ ಇತ್ತೋ ಇಲ್ಲೋ, ಹುಮನಾಬಾದ್ ಕ್ಷೇತ್ರದಲ್ಲಿ ರೋಡ್ ಯಾವ ರೀತಿ ಇತ್ತು ಅಂತಂಬೋದು ಕೂಡ ಅವ್ರಿಗಿಲ್ಲ.
ಏನ್ ಬಿ ಇದ್ದಿಲ್ಲ, ಏನ್ ರಾತ್ರಿ ಬಸ್ ಸ್ಟ್ಯಾಂಡ್ ಇದ್ದಲ್ಲ.
ಇವತ್ತು ಹೋಗ್ ಬರ್ರಿ ನೀವು ಕ್ಷೇತ್ರ ವ್ಯಾಪ್ತಿಯಲ್ಲಿ, ಇವತ್ತು ರೋಡ್ ಪರಿಸ್ಥಿತಿ ಏನಿದೆ. ಇವತ್ತು ಯರ್ಬಾಗ್ದಲ್ಲಿ ಒಂದು ಎಕ್ಸಾಮ್ ಎಕ್ಸಾಂಪಲ್ ಹೇಳಬೇಕಾಗಿತ್ತು ಅಂದ್ರೆ ಮೊನ್ನೆನೇ ರೋಡ್ ಮಾಡಿದಾರೆ, ಬೋರ್ಡ್ ಕೂಡ ಹಚ್ಚಿದಾರೆ, ನೋಡಬಹುದು. ಇಪ್ಪತ್ತೊಂದು ಏಳಕ್ಕೆ ಆ ಕೆಲಸ ಮುಕ್ತಾಯ ಆಗಿದೆ. ಆ ಕೆಲಸ ಮುಕ್ತಾಯ ಒಂದು ತಿಂಗಳಾಗಿಲ್ಲ, ಪೂರ ಡಾಮರೀಕರಣ ಕಿತ್ಕೊಂಡು ಹೋಗ್ಬಿಟ್ಟಿದೆ.
ಆಗದ ಆಗದ ಸರ್.
ಇವತ್ತು ಹುಡುಗಿಯಲ್ಲಿ ನಿರ್ಮಿತಿ ಕೇಂದ್ರದಿಂದ ಹತ್ತು ಲಕ್ಷದಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಕೆಲಸ ಮಾಡಿದ್ದಾರೆ. ಆ ಕೆಲಸ ರೋಡ್ ಪೂರ ಕಿತ್ಕೊಂಡು ಹೋಗಿದೆ. ಇದೆಲ್ಲ ಕೆಲಸ ಯಾರು ಮಾಡ್ತಾ ಇದಾರ? ಇದೆಲ್ಲ ನಿಮ್ಗೆಲ್ಲ ಗುರ್ತಿದೆ. ಕೆಲಸ ಯಾರು ಮಾಡ್ತಾ ಇದಾರ ನಿಮ್ಗೆಲ್ಲ ಗುರ್ತಿದೆಲ್ಲ.
ಅವರೇ ಮಾಡ್ತಾರ. ಹಾ.
ಯಾ ಕೆಲಸ ಕಳಪೆ ಮಟ್ಟದು, ಇದರಲ್ಲಿ ಕ್ಷೇತ್ರ ಅಭಿವೃದ್ಧಿ ಆಗ್ತಕ್ಕಂಥದ್ದೆಲ್ಲ ಬರೀ ಅವರ ಪರಿವಾರ ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸದಲ್ಲಿ ತೊಡಗಿದಾರ. ಇವತ್ತು ಬರ್ತಕ್ಕಂಥ ಜನ ಅದಕ್ಕೆಲ್ಲ ತೀರ್ಮಾನ ಮಾಡ್ತಾರ. ನಮ್ಮ ಉದ್ದೇಶ ಇಷ್ಟೇ ಇದೆ. ಪಾಪ ಅವ್ರು ಅವ್ರು ಹೇಳ್ತಕ್ಕಂಥದ್ದು ಏನು ಅಂತ ನನಗ ನಿನ್ನೆ ಪಾಪ ಅವರ ಸೋದರ್ ಕೂಡ ಮಾತಾಡಿದಾರೆ. ಇವತ್ತು ನಾನು ನೋಡದ ಸಿದ್ದು ಪಾಟೀಲ್ ಅವ್ರು ಕನಸಿತ್ತು, ಏನೇನು ಕನಸದಪ್ಪ ಅವ್ರು ಹೇಳಕನ ಹೇಳ್ರಿ.
ಸಿದ್ದು ಪಾಟೀಲ್ ಕನಸರ ಏನದ ಅದು ಒಂದ್ಸಲ ಹೇಳಕ್ಕೆ ಹೇಳ್ರಿ. ಯಾವಾದ್ರೂ ಆಯ್ತು ಅಂದ್ರೆ ನಾನ್ ಮಾಡಿದೀನಿ, ಆಗಿಲ್ಲ ಅಂದ್ರೆ ನಾನೇನು ಮಾಡ್ಲಿ. ಈಗ ನಿಮ್ಗೆ ಹೇಳ್ಬೇಕು ಅಂದ್ರ ಇಲ್ಲಿರ್ತಕ್ಕಂಥ ಇಂಡಸ್ಟ್ರಿಯಲ್ ಏರಿಯಾಗಳದು ನಾನು ಶಾಸಕನಾದ ಮ್ಯಾಗ ಹದಿನೈದು ದಿನದಾಗ ನಾನು ಬಂದ್ ಮಾಡ್ತೀನಿ ಅಂತ ಹೇಳಿದ್ರು. ವಾಸನೆ ಬರ್ತಕ್ಕಂಥದ್ದು. ಒಂದ್ ಕಡೆ ಕೆ ಡಿ ಪಿ ಸಭೆಯಲ್ಲಿ ಏನ್ ಹೇಳ್ತಾರೆ ಶಾಸಕರು, ನಾನು ಶಾಸಕನಾಗಿ ಸರ್ಕಾರದ ಗಮನಕ್ಕೆ ತರ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ, ಬಂದ್ ಮಾಡ್ತಕ್ಕಂಥ ಕೆಲಸ ನಂದಲ್ಲ. ಇದೇನ ಮನೆ ಎದುರಿರ್ತಕ್ಕಂಥ ರೋಡು ನಾನು ಇಕ್ಕಿದ ಹತ್ತು ಕೋಟಿ ರೂಪಾಯಿ. ಹಿಂದೆ ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗ ಬಸವರಾಜ ಬೊಮ್ಮಾಯಿಯವರು ವಿಶೇಷವಾದಂತ ಅನುದಾನ ತಂದು ಈ ರೋಡ್ ನಾವು ಮಾಡಿದ್ದೆವು. ಪಾಪ ಶಾಸಕರಿಗೆ ಬಹಳ ಪ್ರೀತಿ ಇತ್ತು, ಯಾವುದೋ ರೋಡ್ ಇನಾಗ್ರೇಷನ್ ಮಾಡಿಲ್ಲ, ಈ ರೋಡ್ ಇನಾಗ್ರೇಷನ್ ಮಾಡಬೇಕು ಮಾಡಿದ್ರು ಪಾಪ ಸತ್ತು. ಅವತ್ತಲ್ಲಿ ಪ್ರವಾಸಿ ಮಂದಿರದಲ್ಲಿ ಹೇಳಿದ್ರು, ಯಾರೇ ಶಾಸಕರಾದವ್ರಿಗೆ ಇಚ್ಛಾಶಕ್ತಿ ಬೇಕು. ನನಗೆ ಇಚ್ಛಾಶಕ್ತಿ ಇತ್ತು, ನಾನು ಹದಿನೈದು ದಿನದಾಗ ಪೊಲ್ಯೂಷನ್ ಬಂದ್ ಮಾಡೋದ. ಕೆ ಡಿ ಪಿದಾಗ ಹಂಗ ಹೇಳ್ತಾರ, ಇಲ್ಲಿ ಹಿಂಗ್ ಹೇಳ್ತಾರ. ಅವ್ರು ನೋಡಿ ಯಾವ ರೀತಿ ಜನರಿಗೆ ಗುಮ್ರಂ ಮಾಡ್ತಕ್ಕಂಥ ಕೆಲಸ ಶಾಸಕರು ತೊಡಗಿದಾರ. ಅದಕ್ಕೆ ಅವ್ರು ಯಾರು ಏನಾರ ಹೇಳಿ, ಇವತ್ತು ನಮ್ಮ ಸರ್ಕಾರ ಇವತ್ತು ನಮ್ಮ ಸರ್ಕಾರ ಬಂದ್ಮೇಲೆ ಹುಮ್ನಾಬಾದ್ ಪುರಸಭೆ ಇರ್ಬೋದು, ರಾಜೇಶ್ವರ ಇರ್ಬೋದು, ಮತ್ತು ಹಿಂದೆ ಕೂಡ ಈಶ್ವರ್ ಖಂಡ್ರೆ ಅವರು ಕೋಡಾಡಳಿತ ಸಚಿವರಿದ್ದಾಗ ಹಳ್ಳಿಖೇಡ್ ಬಿ ಕೂಡ ಪುರಸಭೆ ಮಾಡ್ತಕ್ಕಂಥ ಕೆಲಸ ನಮ್ಮ ಕೈ ಮ್ಯಾಗ ಆಗಿದೆ. ಇವತ್ತು ನಮ್ದು ಒಳ್ಳೆ ರೀತಿ ಕಾರ್ಯಗಳು ಮಾಡ್ತಕ್ಕಂಥ ಕೆಲಸ ತೊಡಗಿದೀವಿ. ಯಾರೇನ್ ಮಾಡ್ತಾರ, ಯಾರೇನ್ ಬಿಡ್ತಾರ, ಬೇರೆಯವ್ರ ಬಗ್ಗೆ ಜನರೇ ತೀರ್ಮಾನ ಮಾಡ್ತಾರ. ಅವ್ರೇನ್ ಮಾಡಿದಾರ, ನಾವೇನ್ ಮಾಡಿದೀವಿ, ನಮ್ಮ ಪರಿವಾರ ಏನ್ ಮಾಡಿದೆ, ಇಡೀ ಜನ ಜಾಗೃತಿ ಇದೆ. ಇವತ್ತು ಎಲ್ಲರಿಗೂ ಕೂಡ ಗುರ್ತಿದೆ. ನಾನು ಹೇಳ್ತಕ್ಕಂಥದ್ದು, ಪಾಪ ಅವ್ರ ಸೋದರ ಬಹಳ ಚಲೋ ಮಾತಾಡಿದ್ರು, ನಾನು ನೋಡದ ಇಲ್ಲ. ನಮ್ಮ ಅಣ್ಣ ಸಿದ್ದಲಿಂಗ್ ಪಾಟೀಲ್, ಸಿದ್ದು ಪಾಟೀಲ್ ಅವರು ಕನಸಿತ್ತು ಅಂತ. ಇನ್ನ ಏನೇನ್ ಕನಸವ, ಏನೇನ್ ಡ್ರೀಮ್ ಅವ ಅವರು ಒಂದ್ಸಲ ಹೇಳಿದ್ರು ಕೂಡ ಆಗ್ತದೆ. ಈಗ ಆಯ್ತು ರಾಯಚೂರು ಆಯ್ತು, ಮುಂದಿನ ಏನದಪ್ಪ ಎಲ್ಲ ಮಾಡಿದ ತಕ್ಷಣ ನಾ ಮಾಡಿದೀನಿ ನಮ್ಮದು ಬೇಡ, ಮಾಡೋದಕ್ಕಿಂತ ಮುಂಚೆ ಹೇಳೋ ಮತ್ತೆ ನಾವು ಇದು ಮಾಡಬೇಕಾಗಿದೆ, ನಮಗೂ ಗುರ್ತಾಗ್ತದಲ್ಲ. ಅವ್ರು ಏನ್ ಹೇಳಿದ್ರು ನಿಮ್ಗೆಲ್ಲ ಗುರ್ತಿದ್ದೆಲ್ಲ ಕೇಳ್ರಿ. ಚುನಾವಣೆ ಪೂರ್ವದಲ್ಲಿ ಏನ್ ಹೇಳಿದ್ದಾರೆ ಶಾಸಕರು ಅಂದ್ರ, ಹುಮ್ನಾಬಾದ್ದಲ್ಲಿ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡ್ತೀನಿ,
ಫ್ಯಾಕ್ಟ್ರಿ ಮಾಡ್ತೀನಿ,
ಇಲ್ಲಿ ಒಂದು ಶುಗರ್ ಫ್ಯಾಕ್ಟರಿ ಮಾಡ್ತೀನಿ ಅಂತ ಹೇಳಿದರೆ ಎರಡೂವರೆ ವರ್ಷ ಆಯ್ತು, ಅವ್ರ ಹನಿಮೂನ್ ಪೀರಿಯಡ್ ಮುಗೀತು. ಇಲ್ಲಿವರೆಗೆ ಫ್ಯಾಕ್ಟ್ರಿದು ಹೆಸರಿಲ್ಲ, ಎಲ್ಲರೂ ತೆಗೆದಾರ ಅವರು. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಎಲ್ಲಾದ್ರೂ ಏನಾದ್ರು ಹೇಳಿದಾರ? ಅದ್ರ ಬಗ್ಗೆ ಹೇಳಿ ಶಾಸಕರೇ ನೀವು. ಅದು ಮತ್ತೆ ಅವ್ರ ತಮ್ಮ ಸೋದರ ಸಂತೋಷ್ ಪಾಟೀಲ್ ಹೇಳ್ಬೇಕು, ಇದನ್ನು ನಮ್ಮ ಅಣ್ಣನ ಕನಸದ, ಇದು ನಮ್ಮ ಅಣ್ಣನ ಡ್ರೀಮ್ ಅದ, ನಾವು ಮಾಡ್ತೇವಂತ ಅದು ಹೇಳ್ತಾ ಇಲ್ಲ. ನಾನೇನ್ ಹೇಳ್ತಾ ಇದ್ದೀನಿ, ಜನರು ಏನ್ ಕೆಲಸ ಮಾಡಬೇಕು ಅಂತ ಗೆಲ್ಸಿದಾರ ಪಾಪ, ಎಲ್ಲ ಜನರಿಗೆ ಹೇಳಿದ್ರು ನಾನು ಅದು ಬದಲಾವಣೆ ಮಾಡ್ತೀನಿ, ಇದು ಬದಲಾವಣೆ ಮಾಡ್ತೀನಿ, ಇಲ್ಲಿವರೆಗೆ ಏನೂ ಬದಲಾವಣೆ ಆಗಿಲ್ಲ. ನೀವು ರಾಯಚೂರ್ದಾಗ ಏನಾಗಿದೆ ಹೇಳ್ರಪ್ಪ, ನೀವೇ ನೀವೇ ಹೇಳಿ ಗ್ರಾಮಸ್ಥರು, ನಾನು ಹೇಳೋದ್ ಬೇಡ.
ಏನಾಗಿದೆ?
ಏನಾದ್ರೂ ಬದಲಾವಣೆ ನಾವಿದ್ದಾಗ ಏನ್ ನಾವು ಫಂಡಿಂಗ್ಸ್ ಕೊಟ್ಟಿದ್ದೇವೆ, ಆಮ್ಯಾಗ ಏನ್ ಕೊಟ್ರು, ಏನ್ ಡೆವಲಪ್ಮೆಂಟ್ ಆಯ್ತು. ಅದಕ್ಕೆ ನಾನೇನ್ ಜಾಸ್ತಿ ಹೇಳಕ್ ಹೋಗೋದಿಲ್ಲ.
ನೀವೆಲ್ಲರೂ ಇವತ್ತು ರಾಜೇಶ್ವರ ಗ್ರಾಮಸ್ಥರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಹಾಲಿ ಸದಸ್ಯರು, ಮಾಜಿ ಸದಸ್ಯರು ತಾವೆಲ್ಲರೂ ಕೂಡ ಬಂದು ಇವತ್ತೇನು ಪಟ್ಟಣ ಪಂಚಾಯತ್ ಆಗಿದೆ, ಇನ್ನು ಮುಂದೆ ಬರ್ತಕ್ಕಂಥ ದಿನದಲ್ಲಿ ನಿಮ್ಮ ಗ್ರಾಮ ಪಂಚಾಯತ್, ಪಟ್ಟಣ ಪಂಚಾಯತ್ ಹೆಚ್ಚಿನ ಹೆಚ್ಚಿನ ಅಭಿವೃದ್ಧಿ ಮಾಡಿ ಮುಂದಿನ ದಿನಗಳಲ್ಲಿ ಪಟ್ಟಣ ಪಂಚಾಯತ್ ಕೂಡ ಸರ್ಕಾರ ಮ್ಯಾಗೆ ಒತ್ತಡ ಹಾಕಿ ಹೆಚ್ಚಿನ ಅನುದಾನ ತಂದು ರಾಜೇಶ್ವರ ಒಂದು ಮಾದರಿ ಆ, ಪಟ್ಟಣ ಪಂಚಾಯತ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡೋಣ ಅಂತ ಹೇಳಿ.
ರಾಜಶೇಖರ್ ಪಾಟೀಲ್ ಅವರೇ! ರಾಜಶೇಖರ್.